ಉಪವಾಸಕ್ಕೆ ಯಾವುದೇ ಥರದ ಮುಂಚಿತವಾಗಿ ತಯಾರಿ ಇಲ್ದಂಗ ಫಟಾಫಟ್ ನಿಮಿಷಗಳಲ್ಲಿ ಈ ವಡ ನೀವು ತಯಾರಿಸ್ಬೋದು. ಒಳಗೆ ಸಾಫ್ಟ್ ಆಕ್ಕವು, ಹೊರಗಿಂದ ಮಸ್ತ್ ಕ್ರಿಸ್ಪಿ ಇರ್ತವು. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಉಪವಾಸದಾಗ ಅದ ಸೇಮ್ ಥರದ ಪದಾರ್ಥ ತಿಂದು ತಿಂದು ಬೇಜಾರಾದ್ರೆ ಈ ಹೊಸ ರೀತಿ ಒಳಗೆ ಸ್ಪೈಸಿ ವಡ ಒಂದ್ಸತಿ ಟ್ರೈ ಮಾಡಿರಿ. ತಿನ್ನಕ ರುಚಿ ಆಕ್ಕವು, ತಯಾರಿಸೋದನ್ನು ಬಹಳ ಈಸಿ ಐತಿ. ಜಾಸ್ತಿ ತಡ ಮಾಡೋದು ಬೇಡ, ಈ ಸಾಗೋ ಪೊಟ್ಯಾಟೊ ವಡ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನು ತಯಾರ್ಸಕ್ಕೆ ನಾನಿಲ್ಲಿ 1 ಕಪ್ನಷ್ಟು ಸಾಬುದಾನಿ, ಅಂದ್ರೆ ನೀವು ಇದಕ್ಕೆ ಸಬ್ಬಕ್ಕಿ ಅಂತಿರ್ಬೋದು, ಇವನ್ನ ತಗೊಳಕತ್ತೀನಿ. ಮೀಡಿಯಮ್ ಸೈಜ್ ಬರ್ತಾವೆ ನೋಡ್ರಿ ಈ ರೀತಿ, ಇದಕ್ಕಿಂತ ಜಿನ್ನಗನು ಇರ್ತವೆ, ಅವನ್ನೂ ತಗೋಬೋದು. ಇವನ್ನ 1 ಕಪ್ನಷ್ಟು ತಗೋರಿ. ಮನ್ಯಾಗಿರೋ ಯಾವ್ದಾರು ಒಂದು ಬಟ್ಲ ತಗೊಂಡು ಅದರಿಂದನ ಪದಾರ್ಥ ಅಳತಿ ಮಾಡಿರಿ. ಈಗ ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಬಿಸಿ ಮಾಡಿಕೊಂಡು ಇವನ್ನ ಹುರಿದು ತಗೊಳ್ಳೋಣ. ಜಾಸ್ತಿ ಹೊತ್ತೇನು ಬೇಡ, ಒಂದು 2 ನಿಮಿಷ ಈ ರೀತಿ ಕೈ ಆಡಿಸಿ ಇವನ್ನ ಬಿಸಿ ಮಾಡ್ಕೊಂಡು ತಗೋರಿ. ಅಂದರೆ ಇವು ಒಂದು ಸ್ವಲ್ಪ ಮೆತ್ತಗಾಗಿದ್ರು ಇದ್ರಾಗಿನ ಎಲ್ಲ ಮಾಯಿಶ್ಚರ್ ಹೋಗ್ಬಿಡ್ತೈತಿ. ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಈ ರೀತಿ ಇವನ್ನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಪ್ಲೇಟ್ನಾಗ ಹಾಕ್ರಿ. ಈ ರೀತಿ ಇವನ್ನ ಹುರಿದು ತಗೊಳ್ಳೋದ್ರಿಂದ ಇವನ್ನ ನೆನೆಸಿ ಇಡೋ ಅವಶ್ಯಕತೆ ಇಲ್ಲ. ಈಗ ಇದ ಪ್ಯಾನ್ನಾಗ ನಾನು ಅರ್ಧ ಕಪ್ನಷ್ಟು ಶೇಂಗಾನು ಹುರಿದು ತಗೊತೀನಿ. ನಾವು ಯಾವ ಕಪ್ನಿಂದ ಸಾಬುದಾನಿ ತಗೊಂಡಿದ್ವಿ ನೋಡ್ರಿ, ಅದ ಸೇಮ್ ಕಪ್ನಿಂದ ಅರ್ಧ ಕಪ್ನಷ್ಟು ಶೇಂಗಾ ತಗೋರಿ. Gas medium to high flame ನಡುವೆ ಇಟ್ಟು ಇವನ್ನ ಚಟಪಟ ಅನ್ನೋವರೆಗೂ ಹುರಿದು ತಗೊಳ್ಳೋಣ. ಶೇಂಗಾ ಒಳಗಿಂದ ಬೆಂದು ಈ ರೀತಿ ಚಟಪಟ ಅಂತವು, ಆಗ ಗ್ಯಾಸ್ ಆಫ್ ಮಾಡಿ ಇವನ್ನ ಕೆಳಗಿಳುವ್ರಿ. ಇವನ್ನ ಸಿಪ್ಪಿ ತೆಗೆದು ತಗೋರಿ, ಅಥವಾ ನೀವು ಬೇಕಂದ್ರೆ ಇವನ್ನ ಸಿಪ್ಪಿ ತೆಗಿಲಂಗ ಹಿಂಗನೂ ಯೂಸ್ ಮಾಡ್ಬೋದು. ಈಗ ನಾನಿಲ್ಲಿ ಒಂದು 3ರಿಂದ 4 ಹಸಿ ಮೆಣಸಿನ್ಕಾಯಿ ತಗೊಂಡೇನಿ. ಇವನ್ನ ಉಟ್ಟಾಗಿ ಜಜ್ಜಿ ತಗೊಳ್ಳೋಣ. ನೀವು ಉಪವಾಸದಾಗ ಜೀರಿಗೆ ತಿಂತಿದ್ರೆ ಇದ್ರಾಗ ಒಂದು ಅರ್ಧ ಚಮಚೆಯಷ್ಟು ಜೀರಿಗೆನೂ ಹಾಕ್ಬೋದು. ನೋಡ್ರಿ, ಹಿಂಗೆ ಇದನ್ನು ಒಂದು ಸ್ವಲ್ಪ ಉಟ್ಟಾಗಿ ಜಜ್ಜಿ ತಗೋರಿ. ಈಗ ಇದನ್ನು ಸೈಡ್ ತೆಗೆದಿಟ್ಟು ನಾವೇನು ಸಾಬುದಾನಿ ಹುರಿದಿದ್ವಿ ನೋಡ್ರಿ, ಅವನ್ನ ಗ್ರೈಂಡ್ ಮಾಡಬೇಕು. ಇವನ್ನ ಎಷ್ಟು ಆಕತ್ತಿ ಅಷ್ಟು ಸಣ್ಣಕ್ಕ ಪುಡಿ ಮಾಡ್ಕೊಂಡು ತಗೊಳ್ಳೋಣ. ತೀರಾ ಪೌಡರ್ ಥರ ಅಲ್ಲ, ಒಂದು ಸ್ವಲ್ಪ ಉಟ್ಟಿದ್ರೂ ನಡಿತೈತಿ. ಕೇಸರಿ ರವಾ ಅಥವಾ ಬಾಂಬೆ ರವಾ ಇರ್ತೈತಿ ನೋಡ್ರಿ, ಅಷ್ಟು ಜಿನಗ ಆದ್ರೆ ಸಾಕು. ನೋಡ್ರಿ, ಈ ರೀತಿ ಇದನ್ನು ಒಂದು ದೊಡ್ಡ ಬೌಲ್ನಾಗ ಹಾಕಿ ತಗೊಳ್ಳೋಣ. ಈಗ ಇದ ಮಿಕ್ಸಿ ಜಾರ್ ಒಳಗೆ ನಾವೇನು ಹುರಿದಿಟ್ಟಿದ್ವಿ ನೋಡ್ರಿ ಶೇಂಗಾ, ಅವನ್ನ ಸಿಪ್ಪಿ ತೆಗೆದು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ತಗೋರಿ. ತೀರಾ ಪೌಡರ್ ಅಥವಾ ನಾವು ಆಗಲ್ಲೇ ಸಾಬುದಾನಿ ಗ್ರೈಂಡ್ ಮಾಡಿದ್ವಿ ನೋಡ್ರಿ, ಆ ರೀತಿ ಅಲ್ಲ. ಇದು ಒಂದು ಸ್ವಲ್ಪ ಉಟ್ಟಾಗಿ ಇರಲಿ, ಅಂದ್ರೆ ವಡಾ ತಿನ್ನಕ್ಕೆ ರುಚಿ ಅನ್ನಿಸ್ತವು. ನೋಡ್ರಿ, ಹಿಂಗೆ ಇದ್ರಾಗ ಶೇಂಗಾ ದೊಡ್ಡ ದೊಡ್ಡ ತುಂಡು ಉಳಿದ್ರೂ ನಡಿತೈತಿ. ಇದನ್ನು ನಾವೇನು ಸಾಬುದಾನಿ ಗ್ರೈಂಡ್ ಮಾಡಿ ಹಾಕಿದ್ವಲ್ಲ, ಅದ ಬೌಲ್ನಾಗ ಹಾಕೋಣ.
ಈಗ ನೋಡ್ರಿ, ಇಲ್ಲಿ ನಾನು 2 ಮೀಡಿಯಮ್ ಸೈಜ್ ಬಟಾಟೆ ತಗೊಂಡೇನಿ. ಇವನ್ನ ಸಿಪ್ಪಿ ತೆಗೆದು ಚಂದಗ ತೊಳೆದು ಹೆಚ್ಚ್ರಿ. ಇವನ್ನ ಸಣ್ಣಕ ತುಂಡೇನು ಮಾಡೋದು ಬೇಡ, ರಫ್ಲಿ ಚಾಪ್ ಮಾಡ್ಕೊಂಡು ತಗೋರಿ ಸಾಕು. ನೋಡ್ರಿ, ಈ ರೀತಿ ಇವನ್ನ ದೊಡ್ಡ ದೊಡ್ಡ ತುಂಡು ಮಾಡ್ಕೊಂಡ್ಮ್ಯಾಗ ಈಗ ಮಿಕ್ಸಿ ಜಾರ್ನ್ಯಾಗ ಹಾಕಿ ಎಷ್ಟು ಸಾಧ್ಯ ಅಷ್ಟು ಸಣ್ಣಕ ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೋರಿ. ನೋಡ್ರಿ, ಈ ರೀತಿ ಇದ್ರಾಗ ದೊಡ್ಡ ದೊಡ್ಡ ಬಟಾಟೆ ತುಂಡು ಉಳಿಬಾರ್ದು. ಈಗ ಇದನ್ನು ಬೌಲ್ನ್ಯಾಗ ಹಾಕಿ ಇವನ್ನೆಲ್ಲ ಕಲಸ್ಕೊಂಡು ತಗೊಳ್ಳೋಣ. ಮಿಕ್ಸಿ ಜಾರ್ನ್ಯಾಗ ನೀರು ಹಾಕಿ ಇದನ್ನು ನಾವು ಮತ್ತೆ ಯೂಸ್ ಮಾಡಬೇಕು. ಇದನ್ನು ತೊಳಿಬ್ಯಾಡ್ರಿ, ಹಂಗೆ ತೆಗೆದಿಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ಮುಂಚೆ ಇದನ್ನು ಬಟಾಟೆ ಮಿಕ್ಸ್ಚರ್ ಏನೈತೆ ನೋಡ್ರಿ, ಅದ್ರಾಗ ಮಾಯ್ಶ್ಚರ್ ಇರ್ತೈತಿ, ಅದ್ರಾಗನ ಕಲಸ್ಕೊಂಡು ತಗೋರಿ. ನಂತರ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ತಾ ಹಿಟ್ಟು ಕಲಸ್ಕೊಂಡು ತಗೋರಿ. ಇದನ್ನು ಮೀಡಿಯಮ್ ಸಾಫ್ಟ್ ಹದಕ್ಕೆ ಕಲಸ್ರಿ, ತೀರಾ ಗಟ್ಟಿ ಕಲಸ್ಬ್ಯಾಡ್ರಿ. ಈ ರೀತಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಚಂದಾಗ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈಗ ಇದ್ರಾಗ ನಾವು ಏನು ಜಜ್ಜಿಟ್ಟಿದ್ವಿ ನೋಡ್ರಿ ಹಸಿ ಖಾರ, ಅದನ್ನು ಹಾಕ್ರಿ. ಇದನ್ನು ನಾವು ಹಿಟ್ಟು ಕಲಸ್ಕೊಂಡ ನಂತರ ಹಾಕಾಕತ್ತೇವಿ, ಯಾಕಂದ್ರೆ ನೀವು ಮುಂಚೆನ ಖಾರ ಹಾಕಿದ್ರೆ ಇದನ್ನು ಕಲಸೋ ಅಷ್ಟೊತ್ತಿಗೆ ಕೈ ಉರಿತೈತಿ. ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕಿ ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ಈಗ ಇದನ್ನು ಜಾಸ್ತಿ ಕಲಸೋ ಅವಶ್ಯಕತೆ ಇಲ್ಲ, ನಾವು ಹಾಕಿರೋ ಹಸಿಮೆಣಸಿನ್ಕಾಯಿ ಮತ್ತು ನಿಂಬೆ ಹಣ್ಣಿನ ರಸ ಹಿಟ್ಟಿನ ಒಳಗೆ ಮಿಕ್ಸ್ ಆದ್ರೆ ಸಾಕು. ಈಗ ಇದ್ರಾಗೇನು ಸ್ವಲ್ಪ ಹಿಟ್ಟು ತಗೊಂಡು ವಡಿ ಆಕಾರ ಕೊಡ್ರಿ. ಇದನ್ನು ಆದಷ್ಟು ತೆಳ್ಳಗನ ತಯಾರಿಸ್ರಿ, ಅಂದ್ರೆ ಒಳಗೂ ಚಂದಗ ಬೇಯ್ತು, ಹಸಿ ಬಿಸಿ ಉಳಿಯಂಗಿಲ್ಲ. ನೋಡ್ರಿ, ಇದ್ರ ಥಿಕ್ನೆಸ್ ನಿಮ್ಗೆ ಇಲ್ಲಿ ಗೊತ್ತಾಗಕತ್ತಿರ್ಬೋದು. ಎಡ್ಜಸ್ಗೆ ಇದು ಒಂದು ಸ್ವಲ್ಪ ಬಿರುಕು ಬಿಟ್ಟಿರ್ತೈತಿ. ಈ ರೀತಿ ಇದನ್ನ ಒಂದ ಸಮ ಮಾಡ್ಕೊಂಡು ತಗೋರಿ. ಸೊ ಈ ರೀತಿ ಎಲ್ಲ ವಡ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ಇವನ್ನ ನೀವು ತಕ್ಷಣನ ತಿನ್ನಂಗಿಲ್ಲ ಅಂದ್ರೆ ಈ ರೀತಿ ಹಿಟ್ಟು ಕಲಸಿ ಫ್ರಿಜ್ನ್ಯಾಗ ಇಡ್ಬೋದು. ನಂತರ ನಿಮ್ಗೆ ಯಾವಾಗ ಬೇಕು ಆವಾಗ ಈ ಥರ ತಯಾರಿಸಿ ಫ್ರೈ ಮಾಡ್ಕೊಂಡು ತಿನ್ಬೋದು. ನಾನು ಇದೇ ರೀತಿ ಒಂದು 2-3 ಸತಿ ಫ್ರೈ ಮಾಡ್ಬೋದು. ಅಷ್ಟು ವಡ ತಯಾರಿಸಿ ತಗೊಂಡೇನಿ, ಉಳ್ದಿದ್ದ ಹಿಟ್ಟು ನಂತರ ತಯಾರಿಸ್ತೀನಿ. ಎಣ್ಣೆ ಮೀಡಿಯಮ್ ಬಿಸಿ ಇರಬೇಕು. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಇವನ್ನ ಫ್ರೈ ಮಾಡಿರಿ. ಹೈ ಫ್ಲೇಮ್ನಾಗ ಅಥವಾ ಲೋ ಫ್ಲೇಮ್ನಾಗ ಫ್ರೈ ಮಾಡಬೇಡ್ರಿ. ಹೈ ಫ್ಲೇಮ್ನಾಗ ಫ್ರೈ ಮಾಡಿದ್ರೆ ಇದಕ್ಕೆ ಮ್ಯಾಗಿನ ಸೈಡ್ ಬಹಳ ಜಲ್ದಿ ಹೊಂಬಣ್ಣ ಬರ್ತೈತಿ, ಆದ್ರೆ ಒಳಗೆ ಹಸಿ ಬಿಸಿ ಉಳಿಯೋ ಸಾಧ್ಯತೆ ಇರ್ತೈತಿ. ಲೋ ಫ್ಲೇಮ್ನಾಗ ಫ್ರೈ ಮಾಡಿದ್ರೆ ಇವು ಎಣ್ಣೆ ಹಿಡಿಯೋ ಸಾಧ್ಯತೆ ಇರ್ತೈತಿ. ಅದರಿಂದ ಮೀಡಿಯಮ್ ಫ್ಲೇಮ್ನಾಗನ ಇವನ್ನ ಫ್ರೈ ಮಾಡಿರಿ. ಇವನ್ನ ಫ್ರೈ ಮಾಡಾಕ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಕತಿ. ಅದರಿಂದ ಮೀಡಿಯಮ್ ಫ್ಲೇಮ್ನಾಗನ ಗ್ಯಾಸ್ ಇಟ್ಟು ಒಂದು ಸ್ವಲ್ಪ ಪೇಷನ್ಸ್ನಿಂದ ಇವು ಒಳಗಿಂದ ಚಂದಗ ಬೇಯೋವರೆಗೂ ಇವನ್ನ ಫ್ರೈ ಮಾಡಿರಿ. ಇದ್ರ ಮ್ಯಾಗಿನ ಬಬಲ್ಸ್ ಕಡಿಮೆ ಆಗಿ ಇವು ಈ ರೀತಿ ಹೊಂಬಣ್ಣಕ್ಕೆ ಬಂದ ನಂತರ ಎಣ್ಣೆ ಬಸ್ತು ತೆಗೆದು ಬಿಡ್ರಿ. ಇವನ್ನ ಮೊಸರಿನ ಜೊತೆ ಸರ್ವ್ ಮಾಡ್ರಿ ಅಥವಾ ಹಂಗೂ ತಿನ್ಬೋದು, ಬಹಳ ರುಚಿ ಅನ್ನಿಸ್ತವು. ಈ ಸೌಂಡ್ ಕೇಳಿದ್ರನ ಗೊತ್ತಾಕತಿ ಇವು ಹೊರಗಿಂದ ಎಷ್ಟು ಕ್ರಿಸ್ಪಿ ಆಗ್ಯಾವಂತ.
ಒಳಗೆ ಅಷ್ಟು ಸಾಫ್ಟ್ ಇರ್ತವು, ನಿಮ್ಗೆ ಮುರಿದು ತೋರ್ಸಾಕತ್ತೇನೆ ನೋಡ್ರಿ. ಸೊ ಇವತ್ತಿನ ಈ ಸಾಬುದಾನಿ ಬಟಾಟ ಇನ್ಸ್ಟಂಟ್ ವಡಾ ರೆಸಿಪಿ ನಿಮ್ಮೆಲ್ಲರಿಗೂ ಚಲೋ ಅನ್ಸೈತಂತ ಅನ್ಕೊಂತೀನಿ. ನೀವು ಶಿವರಾತ್ರಿ ಒಳಗೆ ಇವನ್ನ ತಯಾರಿಸಿ ತಿನ್ರಿ, ಹೆಂಗೆ ಬಂದ್ವು ಅಂತ ಕಮೆಂಟ್ನ್ಯಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರೆ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಿಮ್ಮೆಲ್ಲರಿಗೂ ಹ್ಯಾಪಿ ಮಹಾಶಿವರಾತ್ರಿ. ಭೇಟಿ ಆಗೋಣಂತ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಇನ್ನೋವೇಟಿವ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.